ಅವ್ರನ್ನ ಯಾರು ಅದನ್ನ ನಾವು ಕೂಡ ಇಮ್ಯಾಜಿನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವ್ರ ಮೈಂಡ್ ಹೆಂಗ್ ಓಡ್ತಾ ಇರುತ್ತೆ ಎಲ್ಲ ಸ್ಪಾಟಲ್ಲೇ ಅವ್ರು ಏನಾರು ಅನ್ಕೊಂಡ್ರೆ ಅಲ್ಲೇ ರೀಕ್ರಿಯೇಟ್ ಮಾಡ್ಬಿಡ್ತಾರೆ. ಅದು ಮತ್ತೆ ನಿಮ್ ಗಡಿ ಬಿಡಿ ಹರಿಬಿರಿಯಲ್ಲಿ ಏನು ಶೂಟ್ ಮಾಡಲ್ಲ. ಆರಾಮಾಗಿ ನನ್ಗೆ ಇದು ಬೇಕಂದ್ರೆ ಬೇಕಾದ್ರೆ ಒಂದು ಎಕ್ಸ್ಟ್ರಾ ಒಂದು ಕಾಲ್ ಶೀಟ್ ಆಗಲಿ, ಎಷ್ಟು ಬೇಕಾದ್ರೂ ಕಾಲ್ ಶೀಟ್ ಆಗಲಿ, ಅವ್ರಿಗೆ ಇದು ಬೇಕಂದ್ರೆ ಅವ್ರು ತೆಗಿಲೇಬೇಕು. ಅದನ್ನ ಆ ಅಟ್ಮಾಸ್ಫಿಯರ್ನ ಅವ್ರು ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಪ್ರಶಾಂತ್ ಸರ್ ಅವ್ರು ಹೇಳಿದ್ದ ಮಾತಲ್ಲಿ ಆ ಸ್ಪಾಟಿಗೆ ಬಂದಾಗ ಇಲ್ಲ ನಂಗೆ ಹಿಂಗ್ ಬೇಕು ಅಂದಾಗ ಅದಕ್ಕೆ ಎಲ್ಲರೂ ತಯಾರಾಗ್ಲೇಬೇಕು. ಅದು ಅವ್ರ ಸ್ಟೈಲು ಸರ್. ಎಲ್ರೂ ಪ್ರತಿಯೊಂದು ಈಗ ಫಾರ್ ಎಕ್ಸಾಂಪಲ್ ಯಾರೊಬ್ಬ ನನ್ನ ಜೊತೆ ಯಾರೊಬ್ಬ ಫೈಟರ್ ಇರ್ತಾನೆ ಅಥವಾ ಮತ್ತೊಬ್ಬ ಯಾರೊಬ್ಬ ಆರ್ಟಿಸ್ಟ್ ಇರ್ತಾರೆ, ಯಾರೋ ಇದ್ದಾಗ ಅವ್ರನ್ನ ಪ್ರಿಪೇರ್ ಮಾಡೋ ಪ್ರಶಾಂತ್ ಸರ್. ಇವನ್ ನನ್ನನ್ನು ನೋಡ್ಕೊಂಡು ಇಲ್ಲ ಫಾರ್ ಎಕ್ಸಾಂಪಲ್ ನಂದು ಹೇರು ಅಥವಾ ಬಟ್ಟೆ ಗಿಟ್ಟೆ ಏನಾದ್ರು ಇರ್ತಂದ್ರೆ ಎಲ್ರಿಗೂ ಹೇಳ್ತಾರೆ, ಅವರೇ ಬಂದು ಒಂದ್ಸತಿ ನೋಡ್ತಾರೆ, ಓಕೆ ಮೇಕಪ್ ಹಿಂಗಿದ್ಯಾ, ಓಕೆ. ಪಕ್ಕದಲ್ಲಿ ಅವನ ಫೈಟರ್ ಇದ್ರೆ ಅವ್ನು ಏನು ಆಕ್ಟ್ ಮಾಡ್ಬೇಕಲ್ವಾ ಅದನ್ನ ಖುದ್ದಾಗಿ ಪ್ರಶಾಂತ್ ಸರೇ ಮಾಡಿ ತೋರಿಸ್ತಾರೆ. ಹಿಂಗೆ ಮಾಡ್ಬೇಕು, ನೀ ಹಿಂಗೆ ಕಿರಿಚ್ಬೇಕು, ಹಿಂಗೆ ಹತ್ರ ಹೋಗ್ಬೇಕು, ಹಿಂಗೆ ಎಕ್ಸ್ಪ್ರೆಷನ್ ಮಾಡ್ಬೇಕು, ಹಿಂಗೆ ಅದನ್ನೆಲ್ಲ ಅವ್ನು ನೋಡ್ತಾ ಇದ್ರೆ ಸರ್. ಇವಾಗ ನಾನು ನೋಡಿದ್ದೀನಿ ತುಂಬಾ ಸಿನಿಮಾದಲ್ಲಿ ಈಗ ಫೈಟ್ ಸೀಕ್ವೆನ್ಸ್ ಎಲ್ಲ ಬಂದಾಗ ಎಲ್ಲ ಇದ್ದಾಗ ಫೈಟ್ ಮಾಸ್ಟರ್ಗಳು ಜಾಸ್ತಿ ಇನ್ವಾಲ್ವ್ ಆಗ್ತಾರೆ, ಅವರೇ ಎಲ್ಲ ಇದ್ ಮಾಡೋದು. ಬಟ್ ಪ್ರಶಾಂತ್ ಸರ್ ಫೈಟ್ ಆಗಿರ್ಲಿ, ಸಾಂಗ್ ಆಗಿರ್ಲಿ, ಮತ್ತೊಂದಾಗಿರ್ಲಿ, ಏನೇ ಸೀಕ್ವೆನ್ಸ್ ಬರ್ಲಿ ಪ್ರಶಾಂತ್ ಸರೇ ಖುದ್ದಾಗಿ ಅದನ್ನ ಹ್ಯಾಂಡಲ್ ಮಾಡೋದು. ಇಲ್ಲ ನಂಗೆ ಹಿಂಗೆ ಎಕ್ಸ್ಪ್ರೆಷನ್ ಬೇಕು, ಅವ್ರು ಅಲ್ಲೇ ನಿಲ್ಬೇಕು, ಅವ್ರು ಹಿಂಗೆ ನೋಡ್ಬೇಕು, ಶಾರ್ಟ್ಸ್ಗಳು ಹಿಂಗೆ ಬರ್ಬೇಕು, ಅದನ್ನೆಲ್ಲ ಪ್ರಶಾಂತ್ ಸರೇ ನೋಡೋದು ಸರ್. ಅವರು ಸೆಟ್ಟಿಗೆ ಬರೋದಾಗಿರ್ಲಿ, ಫೈನಲ್ ಅಲ್ಲಿವರೆಗೆ ಇರೋದಾಗಿರ್ಲಿ ಸರ್, ಎಲ್ಲರನ್ನೂ ಕಂಫರ್ಟೇಬಲ್ ಆಗಿ ನೋಡ್ಕೊಂತಾರೆ, ಜೊತೆ ಕಂಫರ್ಟೇಬಲ್ ಆಗಿ ಎಲ್ಲರನ್ನೂ ಆಕ್ಟ್ ಮಾಡಿಸ್ತಾರೆ ಸರ್. ಅಣುಬರಿವು ಸರ್ ಫೈಟ್ ಮಾಸ್ಟರು ತುಂಬ ಸಿನಿಮಾ ಮಾಡಿದ್ದಾರೆ. ಲಾಸ್ಟ್ KGF 1, KGF 2 ಎಲ್ಲ ಅವರೇ ಮಾಡಿರೋದು ಸರ್. ಅವರಿಬ್ರು ಬಂದ್ರೆ ಯಾರು ಯಾರು ಅಂತ ಗೊತ್ತಾಗಲ್ಲ, ಇಬ್ರು ಒಂದೇ ತರ ಇರ್ತಾರೆ, ಒಂದೇ ಕಾಸ್ಟ್ಯೂಮು, ಒಂದೇ ತರ ಇರ್ತಾರೆ. ತುಂಬಾ ಕ್ಲೋಸ್ ಸರ್. ನಿಮ್ಗೆ ಅವ್ರು ಇಷ್ಟ ಆಯ್ತಂದ್ರೆ ಇಲ್ಲ ಹಿಂಗ್ ಬರ್ಬೇಕು ಹಿಂಗ್ ಬರ್ಬೇಕು ಅಂತ ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋ ರೀತಿ, ಮತ್ತೆ ಪ್ರಶಾಂತ್ ಸರ್ದ ಅಡ್ವೈಸ್, ಅದನ್ನ ಪ್ರತಿಯೊಂದಕ್ಕೂ ಅವ್ರದ್ದು ಅಡ್ವೈಸ್ ತಗೊಂತಾರೆ. ಇಲ್ಲ ಈ ಆರ್ಟಿಸ್ಟ್ ಹಿಂಗ್ ಕಾಣಿಸ್ಬೇಕಂದಾಗ ಅಲ್ಲ ಅದಕ್ಕೆ ಏನ್ ಈಗ ಫಾರ್ ಎಕ್ಸಾಂಪಲ್ ಒಂದು ರೋಪ್ ಹಾಕ್ಬೇಕು, ಅಥವಾ ಒಂದು ನಾವು ಫಾಲ್ ಆಗ್ಬೇಕು, ಫ್ಲಿಪ್ ಆಗ್ಬೇಕು, ಏನಾದ್ರು ಇದ್ರೆ ಅದನ್ನೆಲ್ಲ ಅವರು ತುಂಬಾ ಸೇಫ್ಟಿಯಾಗಿ ಆ ರೋಪ್ ಆಗಿರ್ಬೋದು ಅಥವಾ ಅವ್ರ ಜೊತೆ ಇರೋ ಹುಡುಗರಾಗಿರ್ಬೋದು, ಆರ್ಟಿಸ್ಟ್ಗಳನ್ನ ಅಷ್ಟು ನೀಟಾಗಿ ಹ್ಯಾಂಡಲ್ ಮಾಡ್ತಾರೆ. ಮತ್ತೆ ಅಷ್ಟು ದೊಡ್ಡ ಫೈಟ್ ಮಾಸ್ಟರ್ ಆದ್ರೂ ಒಂದು ರೇಗಾಡೋದು ಅದು ಇದು ಏನೂ ಇಲ್ಲ ಸರ್. ಕೆಲಸ ಅಂದ್ರೆ ಆರಾಮಾಗಿ ಮಾಡ್ಬೇಕು, ಅಷ್ಟೇ ಆರಾಮಾಗಿ ಮುಗಿಸ್ತಾರೆ ಕೂಡ ಎಲ್ರನ್ನು. ಅಂದ್ರೆ ಈ ಫೈಟರ್ಸು ಅದು ನಿಮ್ಗೆ ಗೊತ್ತು, ಒಂದು ಫೈಟ್ ಸೀಕ್ವೆನ್ಸ್ ಅಂತಂತ ದೊಡ್ಡ ಸಿನಿಮಾದಲ್ಲಿ ಮಾಡ್ಬೇಕಂದ್ರೆ ಅವ್ರು ಎಷ್ಟು ಕಿರಿಕಿರಿ ಇರ್ತದೆ. ನಾನಂತೂ ಅವ್ರು ಒಂದು ದಿನನೂ ಸಿಕ್ ಮಾಡ್ಕೊಂಡಿದ್ ನೋಡೇ ಇಲ್ಲ ಯಾವ ಇದ್ರಲ್ಲಿ ಕೂಡ. ಮಜಾ ಸರ್, ನಾನು ನಿಮ್ಗೆ ಹೇಳ್ತಿದ್ದೀನಲ್ಲ, ಆ ಇಡೀ ಟೀಮೇ ಮಜಾ. ಸ್ಪೆಷಲಿ ಮತ್ತೆ ಭೂ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಭುವನ್ನು ಎಷ್ಟು ದೊಡ್ಡ ಬೇಕಾದ್ರೂ ಕ್ಯಾಮ್ರಾಮನ್ ಆಗಿರ್ಬೋದು, ಬ್ರದರ್ ಅವರು ಭುವನ್ ಬ್ರದರ್ ಏನಂದ್ರೆ ಆರ್ಟಿಸ್ಟ್ಗಳನ್ನ ತೋರಿಸೋ ರೀತಿ ಮೇಯ್ನಾಗಿ ಮೇಕಪ್ಪಿಂದ ಹಿಡಿದು ಇಲ್ಲ ಅವರು ಫ್ರೇಮ್ ಇಡೋ ರೀತಿ, ಅವ್ರ ಆ್ಯಂಗಲ್ ಇಡೋ ರೀತಿ ಇದೆಯಲ್ಲ ಸರ್, ತುಂಬ ಸ್ಪೆಷಲ್. ನಿಮ್ಗೆ ಅನ್ಸ್ಬಿಡುತ್ತೆ, ಇಲ್ಲ ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಂತ. ಅವ್ರು ಎಲ್ಲಿ ಫ್ರೇಮ್ ಇಡ್ತಾರೆ, ಆ ಲೈಟಿಂಗ್ ಆಗಿರ್ಬೋದು, ತುಂಬ ನ್ಯಾಚುರಲ್ ಲೈಟಿಂಗು, ಮೇಕಪ್ನ ಹ್ಯಾಂಡಲ್ ಮಾಡಿರೋದಾಗಿರ್ಬೋದು, ಆರ್ಟಿಸ್ಟ್ಗಳನ್ನ, ಮತ್ತೆ ಆ ಟಿಂಟನ್ನು ಅಷ್ಟೇ, ಫೇಸಲ್ಲಿರೋ ಟಿಂಟ್ ಆಗಿರ್ಬೋದು, ಆರ್ಟಿಸ್ಟ್ಗಳನ್ನ ಅಪಿಯರೆನ್ಸ್ನ ನೀಟಾಗಿ ಕ್ಯಾಪ್ಚರ್ ಮಾಡೋದು ಭುವನ್ ಸರ್. ಅವ್ರ ವರ್ಕೇ ಮಜಾ. ಅವ್ರ ಹುಡುಗರು ಹಂಗೆ ಎಲ್ಲರೂ ಅಷ್ಟು ಸ್ಪೀಡು. ಭುವನ್ ಏನು ಸ್ಪೀಡ್ ಇದಾರಲ್ವ, ಅದು ಆ ಲೆವೆಲ್ಗೆ ಅವ್ರು ಎಲ್ಲರೂ ಅವ್ರ ಜೊತೆ ಇರೋ ಎಲ್ಲ ವರ್ಕ್ ಮಾಡೋ ಹುಡುಗರು ಕೂಡ ಅಷ್ಟೇ ಸ್ಪೀಡಲ್ಲಿದ್ದಾರೆ. ನಂಗಂತೂ ಭುವನ್ ಬ್ರೋ ತುಂಬ ಫೇವ್ರೇಟು, ತುಂಬ ಖುಷಿ ಭುವನ್ ಬ್ರೋ ಅಲ್ಲ. ಅದಂದ್ರೆ ಯಾವ ಥರ ಅಂದರೆ, ಮೊದಲೇ ಹೇಳಿದ್ದೆ, ನಂಗೊಂಥರ ಮನೆ ಫೀಲ್ ಕೊಡೋದು. ಶೂಟ್ ಮಾಡಿದ್ರೆ ಅದೊಂದು ಮನೆ ಫೀಲ್ ಅಂತ. ಬೆಳಗ್ಗೆ ಹೋಗ್ತೀವಿ, ಸೆಟಲ್ ಹೋಗ್ತೀವಿ, ಎಲ್ಲರೂ ಹಾಯ್ ಮಾಡ್ಕೊತೀವಿ, ಶೇಕ್ ಹ್ಯಾಂಡ್ ಎಕ್ಸ್ಚೇಂಜ್ ಮಾಡ್ಕೊತೀವಿ. ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆದರೆ ಎಲ್ಲರೂ ಆರಾಮಾಗಿ ಮಾಡ್ಕೊಂಡು ಹೋಗೋದು, ಯಾರು ಗಡಿಬಿಡಿ ಇಲ್ಲ, ಹರಿಬಿರಿ ಇಲ್ಲ, ಏನೂ ಇಲ್ಲ. ಭುವನ್ ವರ್ಕೇ ಬೇರೆ ಸರ್. ಅಷ್ಟು ಜನ ಏನೋ ನಾಲ್ಕೈದು ಕ್ಯಾಮ್ರಾ ಹ್ಯಾಂಡಲ್ ಮಾಡಬೇಕು, ಜಿಮ್ಮಿ ಅದು ಇದು ಎಲ್ಲ ಇದ್ರು ಅವರು ಅಷ್ಟೇ, ಏನು ಕಿರ್ಚಾಟ ಕೂಗಾಟ ಏನಿದೆ, ಪ್ರಶಾಂತ್ ಸರ್ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಇಮಿಡಿಯೇಟ್ ಶಾಟ್ ಎಲ್ಲ, ಮತ್ತೆ ಲೇಟ್ ಎಲ್ಲ ಇಲ್ಲ. ಇಮಿಡಿಯೇಟ್ ಏನಾದ್ರು ಮಾಡ್ತೀನಿ ಅಂದ್ರೆ ಅಲ್ಲಿ ಪ್ರಶಾಂತ್ ಸರ್ ಏನೋ ಹೇಳಾಯ್ತು, ಭುವನ್ ಎಲ್ಲ ಮಾಡಾಗ್ಬಿಡ್ತು. ಅಷ್ಟು ಸ್ಪೀಡ್ಸ್, ಅಷ್ಟು ಪರ್ಫೆಕ್ಷನ್ನು. ಸೊ ಮೋಸ್ಟ್ಲಿ ಪ್ರಶಾಂತ್ ಸರ್ಗೂ ಮತ್ತೆ ನಮ್ಮ ಭುವನ್ ಬ್ರದರಿಗೂ ಅದಕ್ಕೆ ಜಾಸ್ತಿ ಅಟ್ಯಾಚ್ಮೆಂಟ್ ಅನ್ಸುತ್ತೆ. ಅವ್ರು ಏನಾದ್ರು ಹೇಳಿದ್ರೆ ಅವ್ರು ಇಮಿಡಿಯೇಟ್ ಕ್ಯಾಪ್ಚರ್ ಮಾಡ್ಕೊಂತಾರೆ, ಇವ್ರು ಏನಾದ್ರು ಹೇಳಿದ್ರೆ ಅವರು ತಗೊಂತಾರೆ. ಇದೆಲ್ಲ ಯಾರಿಗೆ ಅಡ್ವಾಂಟೇಜ್ ಅಂದ್ರೆ ಒಬ್ಬ ಆರ್ಟಿಸ್ಟಿಗೆ ಅಡ್ವಾಂಟೇಜು.
ಓಕೆ.
ಏನಂದ್ರೆ ನಮ್ಗೆ ತುಂಬಾ ಸ್ಪೇಸ್ ಸಿಗುತ್ತೆ ಮಾಡೋಕ್ಕೆ, ಆ್ಯಕ್ಟ್ ಮಾಡೋಕ್ಕಾಗಲಿ ಮತ್ತೊಂದಕ್ಕಾಗಲಿ. ಸರ್, ಒಂದೊಂದು ಕ್ಯಾರೆಕ್ಟ್ರಿಗೆ ಒಂದೊಂದು ಬೇರೆ ಬೇರೆ ಬಣ್ಣ, ಕಾಸ್ಟ್ಯೂಮ್ ಕಲರ್ ಆಗಿರ್ಬೋದು, ಅಂದರೆ ಬ್ಯಾಕ್ ಡ್ರಾಪ್ಗೆ ಅಥವಾ ಬ್ಯಾಕ್ಗ್ರೌಂಡ್ ಏನಿದೆ ಅದಕ್ಕೆ ನೀಟಾಗಿ ಮರ್ಜ್ ಆಗೋ ಥರ colours, very light colour costumes, ಮತ್ತು ಪ್ರತಿಯೊಂದು ಅಸೆಸರೀಸ್ ಕೂಡ. ನನಗೊಂದಿಷ್ಟು ಏನಿದಕ್ಕೆ ಕುತ್ತಿಗೆಗೆ ಏನು ಹಾಕೊಂಡಿರ್ತೀನಿ ಅಥವಾ ಕೈಗೆ ಏನು ಅಸೆಸರೀಸ್ ಹಾಕೊಂಡಿರ್ತೀನಿ, ಪ್ರತಿಯೊಂದಕ್ಕೂ ಒಂದೊಂದಕ್ಕೆ ಮೀನಿಂಗ್ ಇದೆ.
ಅದೇ.
ನಾನು ಏನೋ ಒಂದು ಕೊರಳಲ್ಲಿ ಹಾಕೊಂಡಿನಂದ್ರೆ ಇಲ್ಲ, ಇದು ಇವನು ನಾನು ಈ ಮಹಾರ ಅನ್ನೋ ಪ್ಲೇಸಲ್ಲಿ ನಾನು ಏನಿರ್ತೀನಿ ಆ ಪ್ಲೇಸ್ ನಂದಾಗಿರುತ್ತೆ.
ಓಕೆ.
ಅವ್ನ ಮಹಾರಕ್ಕೆ ಅವ್ನು ಏನು ಬೇಕು, ಅವನು ಏನಾಗಿದ್ದ, ನನ್ನ ತಂದೆ ಏನಾಗಿದ್ದ, ಯಾಕೆ ಇದನ್ನ ಹಾಕೊಂಡಿದ್ದಾರೆ ಅವರು. ನನ್ನ ಕೈಯಲ್ಲಿ ಖಡ್ಗ ಇರುತ್ತೆ, ನನ್ನ ಕೈಯಲ್ಲಿ ಈ ಕೈಯಲ್ಲಿ 3 ಖಡ್ಗ ಇರುತ್ತೆ, ಇದರಲ್ಲಿ 2 ಇರುತ್ತೆ, ಉಂಗುರಗಳಿರ್ತವೆ, ಪ್ರತಿಯೊಂದಕ್ಕೂ ಮೀನಿಂಗ್ ಇದೆ. ವಿಷ್ಣು ಇದು ಹಾಕೊಂಡಿದ್ದಾನಂದ್ರೆ ಅದು ಹೆಂಗ್ ಬಂತು ಅವನಿಗೆ, ಏನಕ್ಕೆ ಅವ್ನು ಹಾಕೊಂಡಿದ್ದಾರೆ, ಆ ಇಂಪಾರ್ಟೆನ್ಸ್ ಏನು, ಪ್ರತಿಯೊಂದು ಅಸೆಸರೀಸ್ಗೂ ಇದೆ. ಮತ್ತೆ ಕಾಸ್ಟ್ಯೂಮು ಸರ್, ಕಾಸ್ಟ್ಯೂಮು <clears throat> ಮತ್ತೆ ಇವನ್ ಚಪ್ಪಲಿ ಕಾಸ್ಟ್ಯೂಮ್ನ ನೀವು ಅಷ್ಟು ಅವರಿಗೆ ನಾನೇನಾದ್ರು ಫ್ರೆಶ್ ಸೀನ್ ಇದ್ರೆ ನೀಟಾಗಿ ಆ ಕಾಸ್ಟ್ಯೂಮ್ ಇರಬೇಕು.
ಓಕೆ.
ಫಾರ್ ಎಕ್ಸಾಂಪಲ್ ಸೆಟಪ್ಗಳು ಹಂಗಿದಾವೆ ಕಾಸ್ಟ್ಯೂಮ್ ಅಂದ್ರೆ ಅದಕ್ಕೊಂದು 2-3 ಸೆಟಪ್ ಬೇರೆ ಬೇರೆ ಇರುತ್ತೆ.
ಓಕೆ.
ಒಂಚೂರು ಐರನ್ ಆ ಕಡೆ ಈ ಕಡೆ ಆಗಂಗಿಲ್ಲ. ಪ್ರಶಾಂತ್ ಸರ್ ನೋಡ್ತಾರೆ. ಇವನ್ ಅವ್ರದ್ದು ಇನ್ನೊಂದು ದೊಡ್ಡ ಗುಣ ಅಂದ್ರೆ, ಕಾಸ್ಟ್ಯೂಮ್ ಎಲ್ಲಾದ್ರೂ ಐರನ್ ಎಲ್ಲಾದ್ರೂ ಹೆಚ್ಚು ಕಮ್ಮಿ ಆಯ್ತಂದ್ರೆ ವಾಪಸ್ ಅಲ್ಲೇ ಶರ್ಟ್ ಬಿಚ್ಬಿಡ್ತಾರೆ ಕಾಸ್ಟ್ಯೂಮರ್ ಕರ್ಸಿ, ವಜ್ರಂಗ್ ಇದು ಮತ್ತೆ ಐರನ್ ಆಗಬೇಕು ಅಂತೇಳಿ. ಎಲ್ಲೂ ಫೋಲ್ಡ್ ಆಗಕ್ ಬಿಡಲ್ಲ. ಅಂದ್ರೆ ಆ ಸೀನ್ಗೆ ಅಷ್ಟು ಇಂಪಾರ್ಟೆಂಟು ಅಂತ ಐರನ್ ಮಾಡಕ್ ಕಳಿಸಿ ಮತ್ತೆ <coughs> ನಿಮ್ಗೆಲ್ಲಾದ್ರೂ ಕೈ ಫೋಲ್ಡ್ ಮಾಡೋದು ಹಿಂದೆ ಮುಂದೆ ಆದ್ರೆ ಅವರೇ ಖುದ್ದಾಗಿ ಫೋಲ್ಡ್ ಮಾಡ್ತಾರೆ ಕೈನ.
Okay
ಮತ್ತೆ ಇವನ್ ನನ್ನ ಫಸ್ಟ್ ಸೀನಲ್ಲಿ ನಾನು ಬೇಡ ಸರ್, ನಾನು ಹುಡುಗ ಇದನ್ನು ಒರೆಸ್ತಾನ ಅಂತ ಹೇಳಿದ್ರೆ ನಾನು ಗಾಗಲ್ನ ಆರಾಮ್ ತೆಗೆದು ಅವ್ರ ಟೀ ಶರ್ಟಲ್ಲೇ ಒರೆಸ್ಕೊಂಡ್ಬಿಡ್ತಾರೆ, ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಆಮೇಲೆ ಹಾಕ್ತಾರೆ ಸರ್.
okay okay
ಅದು ಹೇಳ್ತೀನಲ್ಲ, ಅದು ತುಂಬ ಪರ್ಫೆಕ್ಷನ್ ಇರೋ ಆ ಡೈರೆಕ್ಟರ್ಸ್ ಮಾತ್ರ ಎಲ್ಲದೂ ಬೇಕು ಸರ್ ಅವರಿಗೆ, Pin to pin ಬೇಕು.
okay.
ಚಿಕ್ಕ ಚಿಕ್ಕ ವಿಚಾರನೂ ಅವ್ರಿಗೆ ದೊಡ್ಡದು ಸಿನಿಮಾ ಅಂತ ಬಂದಾಗ, ಸೀನ್ ಅಂತ ಬಂದಾಗ. ನಮ್ಮ ಅದೃಷ್ಟ ಸರ್ ಅಂತ ಒಬ್ಬ ಒಳ್ಳೆ ವ್ಯಕ್ತಿ, ಅಷ್ಟೊಳ್ಳೆ ಅಂದರೆ ಮನೆಯವ್ರ ಥರ ಫೀಲ್ ಕೊಡುವಂಥ ವ್ಯಕ್ತಿ, ಅವ್ರ ಜೊತೆ ನಾವು ಸಿನಿಮಾ ಮಾಡ್ತಿದ್ದೀವಿ ಅಂದರೆ ನಮಗೆ ಯಾವುದೋ ಜನ್ಮದ ಪುಣ್ಯ ಅಂತ ಹೇಳ್ಬೋದು ಸರ್.